ಎಲ್ರಿಗೂ ನಮಸ್ಕಾರ, ನಾನು ನಯನ. ಭಾರತದಲ್ಲಿ ಐಪಿಎಲ್ ಟೂರ್ನಮೆಂಟ್ ನಡೀತಾ ಇದ್ದು ನಿರ್ಣಾಯಕ ಹಂತದ ಪಂದ್ಯಗಳು ನಡೀತಾ ಇದ್ದಾವೆ. ಇಲ್ಲಿ ಕೆಲವು ತಂಡಗಳು ಪ್ಲೇ ಆಫ್ ತಲುಪೋದು ಪಕ್ಕ ಆದ್ರೆ ಕೆಲವು ತಂಡಗಳು ಈಗಾಗಲೇ ಪ್ಲೇ ಆಫ್ ನಿಂದ ಬಹುತೇಕ ಹೊರಗೆ ಹೋಗಿವೆ. ಈ ಬಾರಿ ಕಳಪೆ ಪ್ರದರ್ಶನ ತೋರಿದ ತಂಡಗಳಲ್ಲಿ ಮುಂಬೈ ಇಂಡಿಯನ್ಸ್ ಕೂಡ ಒಂದು. ಆದ್ರೆ ಮುಂಬೈ ಇಂಡಿಯನ್ಸ್ ಬಹಳ ಯಶಸ್ವಿ ತಂಡ, ಐದು ಬಾರಿ ಟ್ರೋಫಿಯನ್ನ ಮುಡಿಗೇರಿಸಿಕೊಟ್ಟ ತಂಡ. ಆದ್ರೆ ಈ ಬಾರಿ ಈ ತಂಡದಿಂದ ನೀರಸ ಪ್ರದರ್ಶನ ಮೂಡಿ ಬಂದಿದೆ. ತಂಡದಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಚೆನ್ನಾಗಿದ್ರು ಮುಂಬೈ ಇಂಡಿಯನ್ಸ್ ಈ ಬಾರಿ ಮುಗ್ಗರಿಸಿದೆ. ಹಾಗಾದ್ರೆ ಮುಂಬೈ ಇಂಡಿಯನ್ಸ್ ಸೋಲಿಗೆ ಕಾರಣವೇನು? ಕ್ಯಾಪ್ಟನ್ಸಿ ಬದಲಿಸಿದ್ದ ತಂಡದ ಸೋಲಿಗೆ ಕಾರಣವಾಯ್ತಾ? ಎಡವಟ್ ಮಾಡ್ಕೊಂಡ ಹಾರ್ದಿಕ್ ಪಾಂಡ್ಯ? ಈ ಬಗ್ಗೆ ಮಾಜಿ ಕ್ರಿಕೆಟಿಗರು ಏನ್ ಹೇಳ್ತಾರೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಐಪಿಎಲ್ ಹದಿನೇಳನೇ ಆವೃತ್ತಿ ಮಾರ್ಚ್ ಇಪ್ಪತ್ತೆರಡರಂದು ಅದ್ದೂರಿಯಾಗಿ ಆರಂಭವಾಯಿತು. ಎಲ್ಲಾ ತಂಡಗಳು ಅತಿ ಉತ್ಸಾಹದಿಂದಲೇ ಈ ಬಾರಿ ಗೆಲುವು ನಮ್ಮದೇ ಎನ್ನುವ ರೀತಿಯಲ್ಲಿ ಆಟವನ್ನ ಪ್ರಾರಂಭ ಮಾಡಿದ್ರು. ಅದರಲ್ಲಿ ಮುಂಬೈ ಇಂಡಿಯನ್ಸ್ ಕೂಡ ಒಂದು. ಹೊಸ ಕ್ಯಾಪ್ಟನ್ಸಿ, ಹೊಸ ಉತ್ಸಾಹದಲ್ಲಿ ಮೈದಾನಕ್ಕಿಳಿದ ಮುಂಬೈ ಇಂಡಿಯನ್ಸ್ ಈ ಬಾರಿ ಮತ್ತೆ ಮುಗ್ಗರಿಸಿದೆ. ಎಸ್, ಕಳೆದ ಬಾರಿ ಕಳಪೆ ಪ್ರದರ್ಶನ ತೋರಿದ್ದಕ್ಕೆ ಈ ಬಾರಿ ಒಂದಿಷ್ಟು ಬದಲಾವಣೆಯೊಂದಿಗೆ ಬಂದಿದ್ದ ಮುಂಬೈ ಇಂಡಿಯನ್ಸ್ಗೆ ಈ ಬಾರಿಯೂ ಸೋಲಾಗಿದೆ. ಅಷ್ಟಕ್ಕೂ ಈ ಸೋಲಿಗೆ ಕಾರಣ ಏನು ಅನ್ನುವಂಥದ್ದೇ ಸದ್ಯ ಎಲ್ಲರನ್ನ ಕಾಡ್ತಾ ಇರುವ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ನಾಯಕ ಹಾರ್ದಿಕ್ ಪಾಂಡ್ಯ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ಆಡಿರುವ ಹನ್ನೊಂದು ಪಂದ್ಯಗಳಲ್ಲಿ ಎಂಟು ಪಂದ್ಯಗಳಲ್ಲಿ ಸೋಲು ಕಂಡಿದೆ. ಪಾಯಿಂಟ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ಇಪ್ಪತ್ನಾಲ್ಕು ರನ್ಗಳಿಂದ ಸೋಲನುಭವಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಐಪಿಎಲ್ನ ಪ್ಲೇ ಆಫ್ ರೇಸ್ನಿಂದ ಬಹುತೇಕ ಮುಂಬೈ ಇಂಡಿಯನ್ಸ್ ಹೊರಬಿದ್ದಿದೆ. ಶುಕ್ರವಾರ ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ನಡೆದಿದ್ದ ಈ ಪಂದ್ಯದಲ್ಲಿ ಕೆಕೆಆರ್ ನೀಡಿದ ನೂರ ಎಪ್ಪತ್ತು ರನ್ಗಳ ಗುರಿಯನ್ನ ಹಿಂಬಾಲಿಸಿದ ಮುಂಬೈ ಇಂಡಿಯನ್ಸ್ ತಂಡ ಬ್ಯಾಟಿಂಗ್ ವೈಫಲ್ಯವನ್ನ ಅನುಭವಿಸಿ ನೂರ ನಲವತ್ತೈದು ರನ್ಗಳಿಗೆ ಆಲ್ ಔಟ್ ಆಯಿತು. ಆ ಮೂಲಕ ಇಪ್ಪತ್ನಾಲ್ಕು ರನ್ಗಳಿಂದ ಸೋಲು ಕಂಡಿತು. ಮುಂಬೈ ಪರ ಸೂರ್ಯಕುಮಾರ್ ಯಾದವ್ ಐವತ್ತಾರು ರನ್ ಸಿಡಿಸಿದ್ದು ಬಿಟ್ರೆ ಬೇರೆ ಎಲ್ಲಾ ಬ್ಯಾಟ್ಸ್ಮನ್ಗಳು ವೈಫಲ್ಯವನ್ನ ಅನುಭವಿಸಿದ್ರು. ಹೀಗಾಗಿ ಕೆಕೆಆರ್ ನೀಡಿದ ರನ್ ಗುರಿ ಬೆನ್ನತ್ತಲು ಮುಂಬೈಗೆ ಸಾಧ್ಯವಾಗಿಲ್ಲ. ಇದು ಒಂದು ಪಂದ್ಯದ ಕಥೆಯಲ್ಲ, ಹಲವಾರು ಪಂದ್ಯಗಳಲ್ಲಿ ಮುಂಬೈ ಇಂಡಿಯನ್ಸ್ ಇದೇ ರೀತಿ ನೀರಸ ಪ್ರದರ್ಶನವನ್ನ ತೋರಿಸಿತ್ತು. ಅಷ್ಟಕ್ಕೂ ಬಲಿಷ್ಠ ತಂಡವಾಗಿರುವಂತಹ ಮುಂಬೈನಲ್ಲಿ ಘಟಾನುಘಟಿ ಬ್ಯಾಟರ್ಗಳು ಇದ್ದಾರೆ, ಬೌಲರ್ಗಳು ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗ್ರೇಟ್ ಬೌಲರ್ ಆಗಿರುವಂತಹ ಬುಮ್ರಾ ಇದ್ದಾರೆ. ಪಿಯೂಷ್ ಚಾವ್ಲಾ, ಆಕಾಶ್ ಮಧ್ವಾಲ್, ಅರ್ಜುನ್ ತೆಂಡೂಲ್ಕರ್ ಇವರಿಗೆ ಸಾಥ್ ಕೊಡ್ತಾರೆ. ಇನ್ನು ಬ್ಯಾಟಿಂಗ್ ಲೈನ್ ಅಂತ ಬಂದ್ರೆ ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಇಶಾನ್ ಕಿಶಾನ್, ಟಿಮ್ ಡೇವಿಡ್ ಇದ್ರೆ ಆಲ್ರೌಂಡರ್ ಆಗಿ ಹಾರ್ದಿಕ್ ಪಾಂಡ್ಯ, ಡೆವಾಲ್ಡ್ ಬ್ರೇವ್ಸ್ ಇದ್ದಾರೆ. ಇಷ್ಟೆಲ್ಲ ಬಲಿಷ್ಠ ಪಡೆ ಇದ್ರೂ ಗೆಲುವು ಮಾತ್ರ ಮುಂಬೈ ಇಂಡಿಯನ್ಸ್ಗೆ ಸಿಕ್ಕಿಲ್ಲ. ಇದಕ್ಕೆ ಕಾರಣ ನಾಯಕ ಹಾರ್ದಿಕ್ ಪಾಂಡ್ಯ ಎನ್ನಲಾಗ್ತಿದೆ. ಈ ಬಗ್ಗೆ ಮಾಜಿ ಆಲ್ರೌಂಡರ್ ಇರ್ಫಾನ್ ಪಠಾಣ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕ್ರಿಕೆಟ್ ಪಂದ್ಯದಲ್ಲಿ ನಾಯಕತ್ವ ಹಾಗೂ ಮ್ಯಾನೇಜ್ಮೆಂಟ್ ತುಂಬಾ ನಿರ್ಣಾಯಕವಾಗುತ್ತೆ. ಆದ್ರೆ ಮುಂಬೈ ಇಂಡಿಯನ್ಸ್ ಪ್ರಸ್ತುತ ಸನ್ನಿವೇಶದಲ್ಲಿ ಒಂದು ತಂಡವಾಗಿ ಆಡ್ತಾ ಇಲ್ಲ. ಮುಂಬೈ ತಂಡದ ಬಗ್ಗೆ ಮಾತನಾಡ್ತಾ ಇರುವಂತಹ ಅಂಶಗಳಲ್ಲಿ ಇದು ಪ್ರಮುಖ ಸಂಗತಿಯಾಗಿದೆ. ನಾಯಕನನ್ನ ಆಟಗಾರರು ಒಪ್ಕೊಳ್ಳೋದು ಇಲ್ಲಿ ತುಂಬಾ ಮುಖ್ಯವಾಗುತ್ತೆ. ಅದರಂತೆ ಇದು ಮುಂಬೈ ಇಂಡಿಯನ್ಸ್ ತಂಡದಲ್ಲಿ ಈ ಸಂಗತಿ ಸರಿಯಾಗಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ದಾರೆ.
ಈ ಬಗ್ಗೆ ಮೈಕಲ್ ವಾನ್ ಮಾತನಾಡಿ, ಮುಂಬೈ ಈ ಬಾರಿ ಪ್ಲೇ ಆಫ್ ತಲುಪುವ ಬಗ್ಗೆ ನನಗೆ ಗೊತ್ತಿಲ್ಲ. ಈ ಆವೃತ್ತಿಯುದ್ದಕ್ಕೂ ಮುಂಬೈ ಇಂಡಿಯನ್ಸ್ ಹಾದಿ ಸರಿಯಾಗಿರ್ಲಿಲ್ಲ. ಮೈದಾನದಲ್ಲಿ ನಾವು ನೋಡೋದಕ್ಕಿಂತ ಒಳಗಡೆ ಜಾಸ್ತಿ ಸಂಗತಿಗಳು ನಡೀತಾ ಇರಬಹುದು ಅಂತ ನಾನು ಭಾವಿಸ್ತೇನೆ. ಮುಂಬೈನಲ್ಲಿ ಅತ್ಯುತ್ತಮ ಆಟಗಾರರಿದ್ದಾರೆ, ಆದ್ರೆ ಅವರು ಸ್ಥಿರ ಪ್ರದರ್ಶನವನ್ನು ತೋರುವಲ್ಲಿ ವಿಫಲವಾಗಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಮುಂಬೈ ಇಂಡಿಯನ್ಸ್ ನಲ್ಲಿ ಎರಡು ಬಣಗಳಿವೆಯಾ? ಇದೇ ತಂಡದ ಸೋಲಿಗೆ ಕಾರಣವಾಯ್ತಾ ಅಂತ ಕೂಡ ಹೇಳಲಾಗ್ತಾ ಇದೆ. ಎಸ್, ಮುಂಬೈ ಇಂಡಿಯನ್ಸ್ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಎರಡು ಗುಂಪುಗಳಿವೆ. ಈ ಗುಂಪುಗಳಿಂದಾಗಿ ಈ ಬಾರಿ ಮುಂಬೈ ಇಂಡಿಯನ್ಸ್ ಒಂದು ತಂಡವಾಗಿ ಆಡ್ತಾ ಇಲ್ಲ ಅಂತ ಮೈಕಲ್ ಕ್ಲಾರ್ಕ್ ಹೇಳಿದ್ದಾರೆ. ಮುಂಬೈ ಇಂಡಿಯನ್ಸ್ ನಲ್ಲಿ ಅಸಮಾಧಾನ ಇತ್ತು ಅನ್ನೋದು ಮೊದಲಿನಿಂದಲೂ ಕೇಳಿ ಬರ್ತಾ ಇರುವಂತ ಮಾತು. ಕ್ಯಾಪ್ಟನ್ಸಿ ವಿಚಾರದಲ್ಲಿ ಉಂಟಾದ ಗೊಂದಲ ಬೂದಿ ಮುಚ್ಚಿದ ಹೊಗೆಯಂತಿತ್ತು. ಪಂದ್ಯ ಆರಂಭವಾಗೋದಕ್ಕಿಂತ ಮುಂಚೆ ಮುಂಬೈ ಇಂಡಿಯನ್ಸ್ ನಡೆಸಿದ್ದ ಕಾರ್ಯಕ್ರಮದಲ್ಲಿ ರೋಹಿತ್ ಶರ್ಮಾ ಭಾಗಿಯಾಗಿರ್ಲಿಲ್ಲ. ಆದ್ರೆ ನಂತರ ಹಾರ್ದಿಕ್ ಪಾಂಡ್ಯ ಮತ್ತು ರೋಹಿತ್ ಶರ್ಮಾ ಮೈದಾನದಲ್ಲಿ ಆತ್ಮೀಯವಾಗಿ ಕಾಣಿಸಿಕೊಂಡು ತಮ್ಮ ಮಧ್ಯೆ ವೈಮನಸ್ಸು ಇಲ್ಲ ಅನ್ನೋದನ್ನ ಸಾಬೀತು ಮಾಡುವ ಪ್ರಯತ್ನ ಮಾಡಿದ್ರು. ಆದ್ರೆ ಹಾರ್ದಿಕ್ ಪಾಂಡ್ಯ ಅವರಿಗೆ ಒಮ್ಮತದಿಂದ ತಂಡವನ್ನ ಕೊಂಡೊಯ್ಯೋದಕ್ಕೆ ಸಾಧ್ಯವಾಗಿಲ್ಲ. ಇದೇ ಸೋಲಿಗೆ ಕಾರಣವಾಯ್ತಾ ಅಂತ ಅಭಿಮಾನಿಗಳು ದೂರ್ತಾ ಇದ್ದಾರೆ. ಕಳೆದ ವರ್ಲ್ಡ್ ಕಪ್ ನಲ್ಲಿ ಇಂಜುರಿಗೆ ಒಳಗಾಗಿದ್ದ ಹಾರ್ದಿಕ್ ಪಾಂಡ್ಯ ಕಮ್ ಬ್ಯಾಕ್ ಮಾಡಿದ್ದು ಈ ಐಪಿಎಲ್ ನಲ್ಲಿ. ಕ್ಯಾಪ್ಟನ್ ಆಗಿದ್ದ ಪಾಂಡ್ಯನಿಂದ ಈ ಬಾರಿ ಹೇಳ್ಕೊಳ್ಳುವಂತ ಪ್ರದರ್ಶನವೇನು ಬಂದಿಲ್ಲ. ಆಡಿರುವ ಹತ್ತು ಪಂದ್ಯಗಳಲ್ಲಿ ಗಳಿಸಿದ್ದು ನೂರ ತೊಂಬತ್ತೇಳು ರನ್ಗಳನ್ನ ನೂರ ಐವತ್ತು ಪಾಯಿಂಟ್ ಮೂರು ಎಂಟು ಸ್ಟ್ರೈಕ್ ರೇಟ್ ನಲ್ಲಿ ಆಡಿದ್ದಾರೆ. ಹತ್ತು ಪಂದ್ಯಗಳಿಂದ ಹದಿನಾರು ಫೋರ್ಗಳನ್ನ ಹತ್ತು ಸಿಕ್ಸ್ ಗಳನ್ನ ಸಿಡಿಸಿದ್ದಾರೆ. ಇನ್ನು ಕಳೆದ ಬಾರಿ ಗುಜರಾತ್ ಟೈಟನ್ಸ್ ತಂಡದಲ್ಲಿ ಇದ್ದ ಹಾರ್ದಿಕ್ ಪಾಂಡ್ಯ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ರು. ಅಲ್ಲಿ ಮೂವತ್ಮೂರು ಪಂದ್ಯಗಳಲ್ಲಿ ಎಂಟುನೂರ ಮೂವತ್ಮೂರು ರನ್ ಹೊಡೆದಿದ್ರು. ಇನ್ನು ಗುಜರಾತ್ ಟೈಟನ್ಸ್ ನಲ್ಲಿ ಎರಡು ಸೀಸನ್ ಅಲ್ಲಿ ಹನ್ನೊಂದು ವಿಕೆಟ್ ತೆಗೆದಿದ್ದ ಪಾಂಡ್ಯ ಮುಂಬೈ ಇಂಡಿಯನ್ಸ್ ನಲ್ಲಿ ಈ ಬಾರಿ ಆರು ವಿಕೆಟ್ ಕಿತ್ತಿದ್ದಾರೆ. ಒಟ್ಟಿನಲ್ಲಿ ಗುಜರಾತ್ ಟೈಟನ್ಸ್ಗೆ ಹೋಲಿಕೆ ಮಾಡಿದ್ರೆ ಮುಂಬೈ ಇಂಡಿಯನ್ಸ್ ನಲ್ಲಿ ಪಾಂಡ್ಯ ಪರ್ಫಾರ್ಮೆನ್ಸ್ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಗುಜರಾತ್ನಲ್ಲಿ ಅವರ ಪ್ರದರ್ಶನ ತೋರಿ ಅವರನ್ನ ಮುಂಬೈ ಫ್ರಾಂಚೈಸಿ ಬರೋಬ್ಬರಿ ಹದಿನೈದು ಕೋಟಿ ರೂಪಾಯಿ ನೀಡಿ ಖರೀದಿ ಮಾಡಿತ್ತು. ಆದ್ರೆ ಪಾಂಡ್ಯ ತಂಡವನ್ನ ನಿಭಾಯಿಸುವಲ್ಲಿ ಎಡವಿದ್ದಾರೆ ಎಂದು ಅಭಿಮಾನಿಗಳು ದೂರ್ತಾ ಇದ್ದಾರೆ. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಸೇರ್ಪಡೆಗೊಂಡ ರೋಹಿತ್ ಶರ್ಮಾ ಮೊದಲ ಬಾರಿಯೇ ತಂಡಕ್ಕೆ ಕಪ್ ಗೆಲ್ಲಿಸಿಕೊಟ್ಟಿದ್ರು. ಇವರ ನೇತೃತ್ವದಲ್ಲಿ ಮುಂಬೈ ಇಂಡಿಯನ್ಸ್ ಐದು ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಯಶಸ್ವಿ ನಾಯಕನನ್ನ ಪಕ್ಕಕ್ಕೆ ಸರಿಸಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿತ್ತು. ಹಾರ್ದಿಕ್ ಪಾಂಡ್ಯ ಮೈದಾನಕ್ಕೆ ಬಂದಾಗ್ಲೆಲ್ಲ ಅಭಿಮಾನಿಗಳು ರೋಹಿತ್ ರೋಹಿತ್ ಅಂತ ಕೂಗ್ತಾ ಇದ್ರು. ಇದರಿಂದ ಹಾರ್ದಿಕ್ ಪಾಂಡ್ಯ ಅವರಿಗೂ ಕೂಡ ಇರಿಸು ಮುರಿಸು ಉಂಟಾಗಿತ್ತು. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಟ್ರೋಲ್ ಮಾಡ್ಲಾಗ್ತಾ ಇತ್ತು. ಇನ್ನು ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರನ್ನ ಆಯ್ಕೆ ಮಾಡಿರುವ ಬಗ್ಗೆ ಅಪಸ್ವರ ಕೇಳಿ ಬಂದಿದೆ. ಕೆಎಲ್ ರಾಹುಲ್ ಬಿಟ್ಟು ಪಾಂಡ್ಯ ಅವರನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ವರ್ಲ್ಡ್ ಕಪ್ ನಲ್ಲೂ ಹಾರ್ದಿಕ್ ಪಾಂಡ್ಯ ಅವರನ್ನ ಟ್ರೋಲ್ ಮಾಡ್ತಾರಾ ಅನ್ನುವಂತ ಪ್ರಶ್ನೆ ಇದೀಗ ಮೂಡಿದೆ. ಕಾರಣವೇನೇ ಇದ್ರೂ ಈಗ ಕಾಲ ಮೀರಿ ಹೋಗಿದೆ. ಮುಂಬೈ ಇಂಡಿಯನ್ಸ್ ಈ ಬಾರಿ ಪಾಯಿಂಟ್ ಟೇಬಲ್ ನಲ್ಲಿ ಹತ್ತನೇ ಸ್ಥಾನದಲ್ಲಿದ್ದು ಬಹುತೇಕ ಪ್ಲೇ ಆಫ್ ನಿಂದ ಹೊರ ಹೋಗಿದೆ. ಇದರಿಂದ ಅಭಿಮಾನಿಗಳಿಗೂ ಕೂಡ ಬೇಸರವಾಗಿದ್ದು ಮುಂಬರುವ ಐಪಿಎಲ್ ನಲ್ಲಿ ಆದ್ರೂ ಒಮ್ಮತದಿಂದ ತಂಡವನ್ನ ತೆಗೆದುಕೊಂಡು ಹೋಗಿ ಚೆನ್ನಾಗಿ ಆಡ್ಲಿ ಅಂತ ಫ್ಯಾನ್ಸ್ ಕೇಳ್ಕೊಳ್ತಾ ಇದ್ದಾರೆ. ಹಾರ್ದಿಕ್ ಫ್ಯೂಚರ್ ಮೇಲೂ ಕೂಡ ಈ ಬಾರಿಯ ಐಪಿಎಲ್ ನ ಕಾರ್ಮೋಡಗಳು ಸುಳಿದಾಡ್ತಾ ಇವೆ. ಇದು ಇಷ್ಟಕ್ಕೆ ಮುಗಿಯೋದಿಲ್ಲ ಅನ್ನೋದಂತೂ ಕನ್ಫರ್ಮ್.